ಅತ್ಯಂತ ಮೇಧಾವಿಯ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು ನಾವು ನೋಡ್ತೀವಿ ಆದರೆ ಅವ್ರಿಗೆ ಬರುವಂತಹ ಈ ಗವರ್ನೆನ್ಸ್ ಅಲ್ಲಿ ಬರುವಂತಹ ಈ ಸ್ವತ್ತು ಅವರ ಐ ಟಿ ಬಿ ಖಾತೆಯಲ್ಲಿ ಬರುವಂತಹ ಈ ಗವರ್ನೆನ್ಸ್ ಅಲ್ಲಿ ಬರುವಂತಹ ಈ ಖಾತೆಯ ಸಂಬಂಧಪಟ್ಟಂತ ಈ ಸ್ವತ್ತನ್ನ ಆರು ತಿಂಗಳಲ್ಲಿ ಎರಡು ಬಾರಿ ಎರಡೆರಡು ತಿಂಗಳು ಕೂಡ ಜನರು ಪರಿತಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಖಾತೆಯನ್ನು ಮಾಡಿಸ್ಕೊಳ್ಳಿ ಇವತ್ತು ಈ ರೀತಿ ಜನರಿಗೆ ತೊಂದರೆ ಕೊಡೋ ಮುಖಾಂತರ ನೀವು ಎರಡು ತಿಂಗಳಲ್ಲಿ ಆರು ತಿಂಗಳಲ್ಲಿ ಎರಡೆರಡು ಬಾರಿ ಈ ರೀತಿ ಸಮಸ್ಯೆಗಳ ಎರಡೆರಡು ತಿಂಗಳಾದರೂ ಕೂಡ ಖಾತೆಗಳನ್ನು ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಆಗಿಲ್ಲ ಇಂಥ ಒಂದು ದುರ್ವ್ಯವಸ್ಥೆಯನ್ನು ಅವ್ಯವಸ್ಥೆಯನ್ನು ತಂದಿರ್ತಕ್ಕಂಥ ತಾವು ನೀವು ಯಾವ ನೈತಿಕತೆಯಿಂದ ಇವರ ರಾಜ್ಯ ಕೇಂದ್ರ ಸರ್ಕಾರದ ಬಗ್ಗೆ ಮಾತನಾಡಲಿಕ್ಕೆ ನಿಮ್ಗೆ ಯಾವ ಆದಂಥ ನೈತಿಕತೆ ಇದೆ ಅಂತಕ್ಕಂಥದ್ದು ನಾನು ಇಲ್ಲಿ ಪ್ರಶ್ನೆ ಮಾಡಬೇಕಾಗ್ತದೆ ನಿಮ್ಮ ವೈಫಲ್ಯದಿಂದ ನಿಮ್ಮ ದುರಾಡಳಿತದಿಂದ ಇವತ್ತು ರಾಜ್ಯ ಹತ್ತರಿಂದ ಹದಿನೈದು ವರ್ಷಗಳ ಹಿಂದೆ ಹೋಗುವಂಥ ಒಂದು ಅವ್ಯವಸ್ಥೆಯನ್ನು ತಾವು ತಂದಿದ್ದೀರಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇವೆ ಮತ್ತೆ ಇವತ್ತು ಇವ್ರ ಮಂತ್ರಿ ಆದಮೇಲೆ ಎರಡು ಕಂಪನಿಗಳು ಭಾರಿ ಪ್ರತಿಷ್ಠಿತವಾದಂಥ ಎರಡು ಕಂಪನಿಗಳು ಬೆಂಗಳೂರನ್ನು ಬಿಟ್ಟು ಹೋಗಿರುವಂತದ್ದು ನಾವು ನೋಡ್ತೀವಿ ಒಂದು ಗೂಗಲ್ ರಿಸರ್ಚ್ ಕಂಪ್ನಿಯವರು ಬೆಂಗಳೂರಿನಲ್ಲಿ ಅವರು ಅವರ ಕಂಪನಿಯನ್ನು ಸ್ಥಾಪನೆ ಮಾಡಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಸರಿಯಾದ ರೀತಿಯಾಗಿ ಅವ್ರಿಗೆ ಲ್ಯಾಂಡ್ ಇರ್ಬೋದು ಇತರೆ ವ್ಯವಸ್ಥೆಗಳನ್ನು ಸರಿಯಾದ ರೀತಿಯಲ್ಲಿ ಮಾಡದೇ ಇರೋ ಕಾರಣಕ್ಕೋಸ್ಕರ ಅವರ ರೀತಿ ಅವರ ಜೊತೆಯಲ್ಲಿ ಸರಿಯಾಗಿ ಸ್ಪಂದನೆ ಮಾಡದೇ ಅದಕ್ಕೋಸ್ಕರ ಇವತ್ತು ಗೂಗಲ್ ರಿಸರ್ಚ್ ಕಂಪನಿ ಇರ್ಬೋದು ಮತ್ತು ಮೈಕ್ರೋಸಾಫ್ಟ್ ಕಂಪ್ನಿ ಇರ್ಬೋದು ಇವೆರಡೂ ಕೂಡ ಇವತ್ತು ಬೇರೆ ರಾಜ್ಯಕ್ಕೆ ಹೋಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ ಒಂದು ಉತ್ತರ ಪ್ರದೇಶಗೆ ಹೋಗಿರ್ತಕ್ಕಂಥದ್ದು ಪಕ್ಕದಲ್ಲಿ ಇನ್ನೊಂದು ಹೋಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ ಈ ರೀತಿ ಇವತ್ತು ಈ ಎರಡು ಕಂಪನಿಗಳು ಹೋಗಿದ ಕಾರಣಕ್ಕೋಸ್ಕರ ಸುಮಾರು ಎಂಪ್ಲಾಯ್ಮೆಂಟ್ ಇವತ್ತು ನಮ್ಮ ಕರ್ಕೊಂಡಿದ್ದಾರೆ ಸುಮಾರು ಎಪ್ಪತ್ತೈದು ಸಾವಿರ ಇವತ್ತು ನಮ್ಮ ಯುವಕರು ಕರ್ಕೊಂಡಿದ್ದಾರೆ ಮತ್ತೆ ಇವೆರಡು ಕಂಪನಿಗಳು ಏನಾದರೂ ನಮ್ಮ ರಾಜ್ಯದಲ್ಲೇ ಇದ್ದಿದ್ದರೆ ಬೆಂಗಳೂರಲ್ಲೇ ಇದ್ದಿದ್ರೆ ಸುಮಾರು ಮುನ್ನೂರು ಬಿಲಿಯನ್ ಟ್ರಾನ್ಸಾಕ್ಷನ್ ಮುನ್ನೂರು ಬಿಲಿಯನ್ ಟ್ರಾನ್ಸಾಕ್ಷನ್ ನಡೀತಾ ಇತ್ತು ಯಾಕೆಂದರೆ ಇದು ಸೆಮಿ ಕಂಡಕ್ಟರ್ ಚಿಪ್ಗಳನ್ನು ಮಾಡುವಂಥದ್ದು ಇದು ಅದು ನಮ್ಮ ಮೈಕ್ರೋಸಾಫ್ಟ್ ಸಾಫ್ಟ್ವೇರ್ ಕಂಪ್ನಿ ಸೊ ಇಂಥ ಪ್ರತಿಷ್ಠಿತವಾದಂಥ ಕಂಪ್ನಿಗಳು ಇವತ್ತು ಇವರ ವೈಫಲ್ಯದಿಂದ ಇವತ್ತು ಹೊರಗಡೆ ಹೋಗಿರುವಂಥದ್ದು ಇವ್ರಿಗೆ ಏನಂದರೆ ಈ ನೋಡಿ ಈ ಥರ ಮುನ್ನೂರು ಬಿಲಿಯನ್ ಟ್ರಾನ್ಸಾಕ್ಷನ್ ಏನಾದ್ರು ನಡೆದಿದ್ರೆ ಆಗಿ ಎಷ್ಟು ಜನರಿಗೆ ಅನುಕೂಲ ಆಗ್ತಿತ್ತು ಅಂತಕ್ಕಂಥ ನೀವು ನೋಡ್ಬೋದು ಮೋಟರ್ ಉದ್ಯಮ ಇರ್ಬೋದು ಎಲ್ಲ ಪ್ರತಿಯೊಂದನ್ನು ಕೂಡ